ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಇವತ್ತು ಯಾರಿದ್ದಾರೆ ಗೊತ್ತಾ ನಮ್ಮ ಜೊತೆ? ಟಂಟಡಾಣ್, ನಮ್ಮಮ್ಮ ಇದ್ದಾರೆ.
ಅಯ್ಯೋ,
ಅಮ್ಮನ ಬಾಲ್ಯದ ನೆನಪು ಅವತ್ತು ಸ್ಟಾಪ್ ಮಾಡಿದ್ನಲ್ಲ, ಅದು ಕಂಟಿನ್ಯೂ ಮಾಡೋಣ ಅನ್ನೋ ಉದ್ದೇಶಕ್ಕೆ ಅಮ್ಮ ಇವತ್ತು ಸಿಗಾಕೊಂಡ್ರು ನನ್ನ ಕೈಲಿ. ಅದಕ್ಕೆ ಅಮ್ಮನ ಮಾತಾಡ್ಸೋಣ ಅಂತ. ಮತ್ತು ನಮ್ಮ ಮುದ್ದು ಮಹಾಲಕ್ಷ್ಮಿ ಪುಷ್ಪ ಒಂದು ಪ್ರಶ್ನೆ ಕೇಳಿದ್ರು. ಏನಂದರೆ, ಅಕ್ಕ, ಅಮ್ಮ ಆಗಿನ ಕಾಲದಲ್ಲಿ ಯಾವ ಡ್ರೆಸ್ ಹಾಕೊತಾ ಇದ್ರು ಅಕ್ಕ, ಕೇಳು ಅಕ್ಕ ಅಮ್ಮನ್ನ ಅಂತ ಕೇಳಿದ್ರು. ಅದಕ್ಕೋಸ್ಕರ ಅಮ್ಮನ ಕೇಳ್ತೀನಿ. ಅಮ್ಮ, ನೀನು ಹಾಗೆ ಆವಾಗ ಆಗಿನ ಕಾಲದಲ್ಲಿ ಸುಮಾರು ಎಷ್ಟು ವರ್ಷಮ್ಮ ನಿನಗೆ?
ಹಾಂ,
ಆಗಿನ ಕಾಲ ಅನ್ನೋದು ಯಾಕೆ? ನೀನೇನು ಇದ ಎಷ್ಟು ವರ್ಷಮ್ಮ ನಿನಗೆ? ಅಪ್ಪ ಎಷ್ಟು ವರ್ಷಪ್ಪ ಅಮ್ಮನಿಗೆ?
ಒಂದು ಆವಾಗಿನ ಕಾಲನೇ ಅಂದ್ರೆ ಒಂದು 10 ವರ್ಷದ ಹುಡುಗಿ.
ಅಲ್ಲಮ್ಮ, ಹಂಗಲ್ಲಮ್ಮ, ನಿನ್ ವಯಸ್ಸು ಎಷ್ಟಮ್ಮ?
ಹಾಂ ಹಾಂ, ನನ್ಗೆ 64.
ಹಾಂ, 64. ನಮ್ಮ ತಾಯಿಗೆ ವಯಸ್ಸು ಬಂದು 64. 64 ವರ್ಷ.
50 ವರ್ಷ ಹಿಂದೆ.
50 ವರ್ಷದ ಹಿಂದೆ, 50 ವರ್ಷದ ಹಿಂದೆ ಯಾವುದು ಡ್ರೆಸ್ ಹಾಕೊಂತ ಇದ್ರು ಅಂತ ಅಮ್ಮನ ಕೇಳೋಣ. ಅಮ್ಮ ಹೇಳಮ್ಮ, ಯಾವ ಡ್ರೆಸ್ ಹಾಕೊಂತ ಇದ್ದಮ್ಮ?
ಯಾವ
ಚೂಡಿದಾರ ಇಲ್ಲಾಂದ್ರೆ ಮಿಡಿನಾ?
ಅವೆಲ್ಲ ಇರಲಿಲ್ಲಮ್ಮ.
ಹೇಳು.
ಚೂಡಿದಾರ, ಮಿಡ್ಡಿ ಅವೆಲ್ಲ ಇರಲಿಲ್ಲ.
ಹಾಂ ಹಾಂ, ಇಲ್ಲಿ ಅಮ್ಮ, ನನ್ನ ಫ್ರೆಂಡ್ಸ್ ಎಲ್ಲ ನೀನು ನೋಡ್ತಾ ಇದ್ದಾರೆ, ಕ್ಯಾಮ್ರಾ ನೋಡಮ್ಮ.
ಲಂಗ ಜಾಕೆಟು. ಹಾಂ, ಆ ಚಿಕ್ಕ ಮಕ್ಳಿಗೂ ಲಂಗ ಜಾಕೆಟ್. ಹೌದ್ರಾ?
ನನ್ನ ಫ್ರೆಂಡ್ಸ್ ಎಲ್ಲ
ಚಿಕ್ಕ ಚಿಕ್ಕ ಮಕ್ಕಳಿದ್ರು ಲಂಗ ಜಾಕೆಟೆ, ದೊಡ್ಡವರಿದ್ರು ಲಂಗ ಜಾಕೆಟೆ ಆವಾಗಿನ ಕಾಲದಲ್ಲಿ.
ಹಾಂ, ಚಿಕ್ಕವರಿದ್ರು ಲಂಗ ಬ್ಲೌಸು, ಮತ್ತೆ 18 ವಯಸ್ಸು ಬಂದ್ರು ಲಂಗ ಬ್ಲೌಸೆ.
ಲಂಗ ಬ್ಲೌಸ್, ಆ ಲಂಗ ಜಾಕೆಟೆ.
ಆಮೇಲೆ ಲಂಗ ದಾವಣಿನೂ ಇರಲಿಲ್ಲ.
ದಾವಣಿನೂ ಇರಲಿಲ್ಲ. ಇರಲಿಲ್ಲ.
ಓ ಹೌದಾ?
ಒಂದೇ. ಚಿಕ್ಕ ಮಕ್ಕಳೆಲ್ಲೂ ಚಿಕ್ಕ ಚಿಕ್ಕದು ಇದು ಲಂಗ ಜಾಕೆಟು, ದೊಡ್ಡವರಾಯ್ತು ಲಂಗ ಜಾಕೆಟು ಅಷ್ಟೆ.
ಹಾಂ, ಹೌದಾ ಅಮ್ಮ? ಮತ್ತೆ ನೀನು ಸ್ಕೂಲ್ಗೆ ಹೋಗಿದ್ದಮ್ಮ?
ಸ್ಕೂಲ್ಗೆ ಹೋಗು ಅಂತ ಅಪ್ಪ ಕಳಗಿಸ್ತಿಲ್ಲ ಕಣೆ. ಆವಾಗ ಒಂದೇ ಇಲ್ಲ, ಮನೇಲಿ ಯಾರು ಹೋಗು ನನ್ನ ಸ್ಕೂಲ್ಗೆ ಅಂತ ಅಂದೋರೇ ಅಲ್ಲ.
ಹೋಗು ಅಂದಿಲ್ವಾ? ಇಲ್ಲ.
ನಾವು 5 ಜನ ಹೆಣ್ಮಕ್ಳು.
ಹಾಂ ಹ್ಞೂ
ಆದರೂ ಅವ್ರು ಏನೋ ಒಂದಿಬ್ಬರು ಹೋದರು.
ಹಾಂ
ಇದ್ದವ್ರು ನಾವೇನು ಹೋಗಿ ಬಿಡಿ ಅಂತ ಏನು ಅಂದಿಲ್ಲ. ಮನೇಲಿ ಆಟ ಆಡ್ಕೊಂಡು, ಹೊಲ್ತಕ್ಕೆ ಹೋಗ್ಕೊಂಡು, ತೋಟಕ್ಕೆ ಹೋಗ್ಕೊಂಡು, ತಿರ್ಗಾಡ್ಕೊಂಡು ಇದ್ದೋ.
ಹಾಂ ಹಾಂ
ಆಮೇಲೆ ದುಡುವಂಗೈತೆ, ರೇಷ್ಮೆ ಗೀಸ್ಮೆ ಎಲ್ಲ ನಾವು ಬೆಳೀತಾ ಇದ್ದೋ ಅಷ್ಟೆ.
ಹಾಂ, ಹೌದಾ ಹೌದಾ?
ಅದು ಮಾಡ್ತಾಯಿದ್ದೋ.
ಓ ಸರಿ ಸರಿ.
ಹ್ಞೂ, ಮನೆ ಕೆಲಸ ಮನೆ ಹೊಲ್ತಾವು, ತೋಡ್ತಾವು, ತಿರ್ಗಾ
ಹಂಗಾರೆ ನೀನು ಸ್ಕೂಲ್ಗೆ ಹೋಗಲೇ ಇಲ್ಲ. ನೀನು ಅವತ್ತು ಹೇಳ್ದೆ ನಾನು ಹೊಲಕ್ಕೆ ಹೋಗ್ತಾ ಇದ್ದೋ.
ಹೊಲ್ತಕ್ಕೆ ಹೋಗ್ತಾಯಿದ್ದೋ.
ಆಮೇಲೆ ನಿನ್ನ ಮನೇಲಿ ಏನು ಮಾಡ್ತಾ ಇದ್ದೆ ಮಾಮೂಲಿಗೆ?
ಅದೇನೆ ನಾವು ಜಾಸ್ತಿ ಮನೇಲಿ
ನಿನ್ಗೆ ಎಷ್ಟು ಜನ ಇದ್ದು ಅಕ್ಕ ತಂಗಿರು, ಅಣ್ಣ ತಮ್ಮಂದರು?
ಅಣ್ಣ
ನಿಮ್ಮ ತಾಯಿಗೆ ಎಷ್ಟು ಜನ? ನಿಮ್ಮ ಅಪ್ಪ ಅಮ್ಮನಿಗೆ?
7 ಜನ, ಇಬ್ಬರು, ಒಬ್ಬ ಅಣ್ಣ ಒಬ್ಬ ತಮ್ಮ.
ಹಾಂ.
ಇದ್ದವರು 4 ಜನ ತಂಗಿಯರು.
ತಂಗಿದಿರು. ಆಮೇಲೆ ಇಬ್ಬರಣ್ಣ, ಇವಾಗಿರೋದು ಒಬ್ರೇನೆ?
ಈ ಒಬ್ಬ ಅಣ್ಣ ಒಬ್ಬ ತಮ್ಮ, ಇಬ್ಬರೇ ಅವರು.
ಹಾಂ ಹಾಂ. ಹೌದಾ?
ಅಣ್ಣ ತಮ್ಮದಿರು
ಅಕ್ಕ ತಂಗಿರು ಇಷ್ಟು ಜನ ಇದ್ದಾರೆ. ಹಾಂ, ಅವ್ರಿಗೆಲ್ಲ ಹೆಂಗೆಂಗೆ ಟಾರ್ಚರ್ ಕೊಟ್ಟಿದ್ಯಾ ಹೇಳಮ್ಮ?
4 ಜನ, ಒಟ್ಟು 5 ಜನ. ನಾನು ಯಾರಿಗೂ ಟಾರ್ಚರ್ ಕೊಡಲಿಲ್ಲ.
ಏ, ನೀನು ಸಂಪಾದನೆ ಮಾಡು ಸಂಪಾದನೆ ಮಾಡು ಬಂದ್ಬಿಟ್ಟು ಟಾರ್ಚರು.
ಕೇಳು, ಜೊತೆಲಿ ಕರ್ಕ ಹೋಗೋನಿ, ಬರಬೇಕು ಅಂಕ
ಹಾಂ ಹಾಂ, ಹೆಂಗೆ ದುಡಿಯೋಕ್ಕೆ ಅದನ್ನ ಹೇಳು. ಹ್ಞೂ ಹ್ಞೂ ಹ್ಞೂ
ಹೊಲ್ತ ಕರ್ಕೊ ಹೋಗೋನಿ, ಮಾಡಿ ಈ ಕೆಲಸನ ಅಂತ ಒಂದು ಇದು ಕೊಡೋನಿ, ಟಾರ್ಗೆಟ್ಟು.
ಹ್ಞೂ.
ಬೇಗ ಆಗೋಗ್ಬಿಟ್ಟು
ಟಾರ್ಗೆಟ್. ಟಾರ್ಗೆಟ್ ಅಂತ ನೋಡಿ. ಹಾಂ
ಬೇಗ ಇದು ಕೆಲಸ ಮುಗಿಬೇಕು ಅಂತ
ಹಾಂ
ಇದು ಕಟ್ಟುನಿ, ಪಂದ್ಯ ಕಟ್ಟುನಿ.
ಹಾಂ, ಪಂದ್ಯ. ಹ್ಞೂ.
ಬೇಗ ಕೆಲಸ ಮುಗ್ದವ್ರು ಹೋಗ್ಬೋದು ಅನ್ನುವಂಗೆ ಅದು ಮಾಡೋನಿ.
ಹಾಂ ಹಾಂ
ಅವ್ರಿಗೆ ಉಪಾಯದಲ್ಲಿ ಎಲ್ಲ ಹೇಳಿ ಕೆಲಸ ಮಾಡ್ಸೋನಿ.
ಹಾಂ
ನಾಟಿನೂ ನಾನು ಗುಂಡ ಉಗಿಸಿ ಗುಣ್ಣ ನಾನು ಕೊಡೋನಿ, ನಾಟಿ ನೆಡೋರು.
ಹಾಂ ಹಾಂ ಹಾಂ
ಹೆಣ್ಣೈಕ್ಳು ಅದೇನು ಗಂಡು ಮಗ ಒಬ್ಬ ಮಾತ್ರ ಓದ್ಕೊ ಬಂದ್ಬಿಟ್ಟ ದೊಡ್ಡವನು, ಚಿಕ್ಕೋನು ಸಣ್ಣ ಚಿಕ್ಕೋನವನು ಇದ್ದವ್ರು ನಾವೇ ದೊಡ್ಡವರು, ದೊಡ್ಡ ಮಗಳು ನಾನೇ.
ಹಾಂ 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 ಹಾಂ.
ಹೆಣ್ಣೈಕ್ಳು ಕರ್ಕೊಂಡು ಕೆಲಸ ಮಾಡ್ಸೋನು.
ಹೌದಾ?
ಒಂದು ಕಂಡ್ಗಾರ ಆಗಿ ಬೆಳವಣಿಗೆ ಆಗಿದ್ದ ಕಾಲದಲ್ಲಿ
ಅವ್ರಿಗೆ ಅಂದ್ರೆ ನೀನು ಗುನ್ನ ಉಯ್ಯೋದು ಮತ್ತೆ ನಾಟಿ ನೆಡೋದು ಅದು ನಿಮ್ಮ ಹೊಲ್ದಲ್ಲಿ ಮಾಡ್ತಾ ಇದ್ದಿದ್ದು.
ನಮ್ಮ ಹೊಲ್ದೇನೆ ಮಾಡ್ತಾಯಿದ್ವಿ.
ಆಮೇಲೆ ಇನ್ನೊಂದು ಬೇರೆಯವ್ರ
ಬೇಕ ಇರೋದು ಜಮೀನು ಇದ್ರೂ ನಾವೇನು ನಮ್ಮಪ್ಪ ಹೋಯ್ತಾ ಇರಲಿಲ್ಲ, ವೈಟ್ ಬಟ್ಟೆ ಹಾಕೊಂಡು ಆರಾಮಾಗಿ ತಿರ್ಗಾಡ್ಕೊಂಡು ಅವನಿದ್ದ ಅಷ್ಟೇ.
ಹಾ, ಹೆಣ್ಮಕ್ಳು. ಹಾ
ಅವನು ನಮ್ಮಪ್ಪ ಏನು ಕೆಲಸ ಮಾಡ್ತಾಯಿಲ್ಲ. ನಾವು ಅಯ್ಯೋ ಎಲ್ಲ ಮೇಯ್ತಾವ ತೆಕ್ಲ ಐತಾವಲ್ಲ ಹೊಲಗಳು ಅಂದ್ಬಿಟ್ಟು ನಾವು ಸ್ವಲ್ಪ ಯಾರ ಕೈಲಾರ ಹೊಲ್ಸಿ ಅಪ್ಪನ ಉಪಾಯ ಮಾಡುವ ಪೈರು ಕಳಿಸ್ಕೊಂಡು ಓದ್ತಾ ಇದ್ದ ಹಾಸ್ಟ್ಲಲ್ಲಿ.
ಹಾ ಹ್ಮ್. ನಿಮ್ಮಣ್ಣ ಏನ್ ಮಾಡ್ತಾ ಇದ್ರು ಅವಾಗ? ಓದ್ತಾ ಇದ್ರು ಏನು, ಎಲ್ಲಿ? ಹಾಸ್ಟೆಲಲ್ಲಿ?
ಆಶ್ರಮದಲ್ಲಿ ಅವನು ಓದ್ತಾ ಇದ್ದ.
ಹ್ಮ್. ಯಾವ ಹಾಸ್ಟೆಲ್ಲು ಅಪ್ಪ?
ಅವನು
ಯಾವ ಹಾಸ್ಟೆಲ್ ಅಪ್ಪ ಫಸ್ಟ್ ಓದ್ತಾ ಇದ್ದಿದ್ದು?
ಚನ್ನಪಟ್ಟಣದಲ್ಲಿದ್ದ.
ಆಮೇಲೆ ಬೆಂಗಳೂರು.
ಚನ್ನಪಟ್ಟಣ ಫಸ್ಟು, ಆಮೇಲೆ ಬೆಂಗಳೂರಾ?
ಆಮೇಲೆ ಬೆಂಗಳೂರು.
ಓ, ಆವಾಗ ನೀನು ಮಾಡ್ತಾ ಇದ್ದೆ.
ನಾನೇ ಅಲ್ಲಿ ಮಾಡ್ತಾಯಿದ್ದೆ, ಎಲ್ಲರೂ ನಾನೇ ನೋಡ್ಕೊತಾ ಇದ್ದವಳು, ಸಾಕ್ತಾ ಇದ್ದವಳು ನಾನೇನೆ.
ಹ್ಮ್ ಹ್ಮ್ ಹ್ಮ್. ಅಮ್ಮ.
ಬೆಳೆಯುನಿ ಎಲ್ಲ ಬೆಳೆದವತ್ತೆ ಮಕ್ಕಳು, ಸಣ್ಣ ಮಕ್ಕಳಲ್ವಾ ತಿನ್ನೋರು.
ಹ್ಮ್ ಹ್ಮ್
ಅಪ್ಪ ಒಂದು ಸ್ವಲ್ಪ ಅಪ್ಪನಿಗೆ ಎಲ್ಲ ಜನ ಚೆನ್ನಾಗಿದ್ರು.
ಹ್ಮ್. ಅಪ್ಪ ತಾತ ಏನ್ ಕೆಲಸ ಮಾಡ್ತಾ ಇತ್ತು?
ಅಪ್ಪ ಖಾತೆ ಕಂದಾಯ ಅದೇ ಅಂತೇರು ಸೆಕ್ರೆಟ್ರಿ
ಸೆಕ್ರೆಟ್ರಿ ಹತ್ರ. ಹ್ಮ್.
ಪಟೇಲರು ಅವ್ರ ಗುಂಪೆಲ್ಲ ಅವ್ರು ಇರೋನು ಅಪ್ಪ.
ಹೌದಾ? ಹ್ಮ್
ಖಾತೆ ಕಂದಾಯ ಅವು ಇವು ಮಾಡಿಸೋದು ಅವ್ರ ಜೊತೇಲಿ.
ಹ್ಮ್. ತಾತನ್ಗೆ ಎಷ್ಟು ಸ್ಯಾಲ್ರಿ ಬರೋದು ಅವಾಗ?
ಸ್ಯಾಲ್ರಿ ಏನು ಇದಿಲ್ಲ, ಸುಮ್ಗೆ ಹೋಗೋರು ಜೊತೇಲಿ.
ಹಾಂ.
ಅವ್ರೇನು ಅದು ಹಳ್ಳಿಯವರು ಹಿಂಗೆ ಮಾಡಿಸ್ಕೊಡು ಹಂಗೆ ಮಾಡಿಸ್ಕೊಡು ಅಂತ ಅಪ್ಪನಿಗೆ ಹೇಳೋರು.
ಹ್ಮ್
ಅಪ್ಪ ಮಾಡಿಸೋನು.
ಹ್ಮ್ ಹ್ಮ್
ಅಪ್ಪನಿಗೊಂಥರ ಅದು ಗೌರ್ಮೆಂಟು ಇದ್ರಂಗೆ ಸಿಕ್ತು ಕೆಲಸ.
ಹ್ಮ್ ಹ್ಮ್ ಹ್ಮ್
ಆವಾಗೇನವ ಒಂದು 200 ರೂಪಾಯಿ 300 ರೂಪಾಯಿ ಅಷ್ಟೇ ಇನ್ನು ಸಂಬಳ.
ಹ್ಮ್ ಹ್ಮ್
ಆಮೇಲೆ ಸರಿ ಅಪ್ಪನಿಗೆ ಹುಷಾರು ಕೆಡ್ತು, ಕೆಂಬಲ್ ಬತ್ತು.
ಹ್ಮ್
ನನ್ನ ಕೈಲಾಗಲ್ಲ, ನನ್ನ ಮಗನ ಕೊಟ್ಬಿಡಿ ಆ ಕೆಲಸನ ಅಂತ
ಹಾಂ ಹಾಂ
ಅಂದರು.
ಓಕೆ.
ಅದೇ ಸರಿ, ಆ ರೀತಿನೇ ಇತ್ತು, ಮಾತೆಲ್ಲೇ ಇತ್ತು.
ಮಾತಿನ ಮೇಲೆ ಬದ್ಧವಾಗಿತ್ತು ಎಲ್ಲ.
ಮಾತೆಲ್ಲ ಮೇಲೆ ಮಗನ ಕೊಟ್ಟರು, ಚಿಕ್ಕ ಮಗನಿಗೆ ಆ ಕೆಲಸನ.
ಹ್ಮ್
ಅಪ್ಪ ಮನೇಲಿ ಉಳ್ಕಂತು. ಇವತ್ತೂ ಅವನು ಡ್ಯೂಟಿಗೆ ಹೋಯ್ತಾವನೆ ತಮ್ಮ.
ಹ್ಮ್ ಹ್ಮ್. ಆಮೇಲೆ ಇದು ಬೇರೆಯವ್ರ ಹೊಲದಲ್ಲಿ ಏನಾರ ಕೆಲಸ ಮಾಡ್ತಾ ಇದ್ರಾ? ಬೇರೆಯವ್ರ ಹೊಲದಲ್ಲಿ ಕೂಲಿಗೆ ಹೋಗ್ತಾ ಇದ್ರಾ?
ನಮ್ಮವೇ ಇರೋದು, ಬೇರೆಯವ್ರು ಕರೆದ್ರು ಇನ್ನೇನು ಮಾಡೋದು, ಹೋಗ್ಲೇಬೇಕು.
ಹಾಂ. ಎಷ್ಟು ಕೊಡೋರು ಅವಾಗ?
ನಮಗೆ ಬರಬೇಕಲ್ಲ, ನಮಗೆ ಬರೋರಲ್ಲ, ನಮಗೂ ಕೆಲ್ಸಕ್ಕೆ ಬರಬೇಕಲ್ವ, ನಾವು ಹೋಗುವ, ನಾವು ಇದಕ್ಕೆ ಹೋಗುವ.
ಅದು ಮೇನ್ ಬೇಕಾಗಿರೋದು. ಎಷ್ಟು? ಹಾಂ ಹಾಂ, ಕೆಲ್ಸಕ್ಕೆ ಬರಬೇಕಲ್ಲ, ಅದಕ್ಕೆ ನೀವು ಹೋಗ್ತಾ ಇದ್ರಿ. ಸರಿ, ಅವ್ರಿಗೆ ನೀವು ಎಷ್ಟು, ನೀನು ಎಷ್ಟು ಸ್ಯಾಲ್ರಿ ಕೊಡ್ತಾ ಇದ್ದೆ, ಪ್ಲಸ್ ನೀನು ಎಷ್ಟು ಸ್ಯಾಲ್ರಿ ತಗೊತಾ ಇದ್ದೆಮ್ಮ?
ಆವಾಗ ಅವಾಗೇನು 8 ಆಣೆ ಕೂಲಿ, 4 ಆಣೆ ಕೂಲಿ,
8 ಆಣಿ ಕೂಲಿ. ಹ್ಞೂ. ನಿಮ್ಮ ಹೆಣ್ಮಕ್ಳೆಲ್ಲ ಅಷ್ಟೆಲ್ಲ ತಗೊಳ್ಳೋರು.
ಅಷ್ಟರಲ್ಲೇ ಸಂಬಳ.
4 ಅಣಿ 8 ಅಣಿ ಕೂಲಿ.
ಹಾಂ, 8 ಅಷ್ಟೇ ಅಷ್ಟೇ ಸಂಬಳ.
ಓಕೆ, ಹೌದಮ್ಮ.
ಆಮೇಲೆ 1 ರೂಪಾಯಿ ಆಯಿತು.
ಹಾಂ
1 ರೂಪಾಯಿ ಕೂಲಿ ಆಯಿತು.
ಹಾಂ, ಓಕೆ ಓಕೆ.
ಆವಾಗೇನು ಗಂಡಾಳುಗಳಿಗೆ ಅಂದರೆ 2.5 ರೂಪಾಯಿ.
ಹ್ಞೂ.
2.5 ರೂಪಾಯಿ ಸಂಬಳ.
ಹಾಂ,
ಬಂದು ಬೆಳಗ್ಗೆ ಪಾಪ ಬಂದು ಮಧ್ಯಾಹ್ನ ಗಂಟೆ ಮಾಡಿಬಿಟ್ಟು ತಿರ್ಗಾ 3 ಗಂಟೆಗೆ ಬಂದು ಸಾಯಂಕಾಲ ಗಂಟೆ ಮಾಡಿ ಮನೆಗೆ ಹೋಗೋರು.
ಹೌದಾ?
ಹಂಗೆ ಮಾಡಿಸ್ತಾಯಿದ್ರು.
ಹ್ಞೂ.
ನಾವು ಅವ್ರಿಗೆ ಹೆಲ್ಪಿಗೆ ನಾವು ಹೋಗ್ತಾಯಿದ್ದು.
ಹೌದಾ?
ಹ್ಞೂ, ಅವ್ರು ನಮಗೆ ಬರಬೇಕಲ್ವಾ?
ಓಕೆ ಓಕೆ. ಎಷ್ಟು ನಿಮಿಷ ನಾವು ಮಾತಾಡಿರೋದು ಅಂದರೆ 7 ನಿಮಿಷ ಆಗೈತೆ. ಇನ್ನೊಂಚೂರು ಇದು ಯಾವುದದು, ಮನೆಗೆ ಬಂದಮೇಲೆ ಮಾಮೂಲಿ ಅದೇ ಊಟ, ಅದೇ ಇದು.
ಮಾಮೂಲಿ ಉಪ್ಸಾರು ಮುದ್ದೆ ಇತ್ತು.
ಇನ್ನು ನೆಕ್ಸ್ಟು ನೀನು ನನ್ಗೆ ಅವಾಗೊಂದ್ಸಲಿ ಸ್ಟೋರಿ ಹೇಳಿದ್ದಲ್ಲ, ಅಂದರೆ ಹಸಿಟ್ ಅವ್ವ ಅಡುಗೆ ಎಲ್ಲ ಮಾಡ್ತಾಯಿತ್ತು, ಕೊನೆಗೆ ಎಲ್ಲ ಖಾಲಿ ಆದಮೇಲೆ
ಏನು ಅವಾಗ ಒಂದು ಸ್ವಲ್ಪ ಕಷ್ಟ ಬಂದ್ಬಿಡ್ತು. ಆವಾಗ ಅವ್ವ
ಅದನ್ನ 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 ನೆಕ್ಸ್ಟ್ ಟೈಮ್ ಹೇಳುವಂತೆ. ಕಷ್ಟ ಬಂದಿತ್ತು ಅವಾಗ, ಎಲ್ಲ ರೇಷನ್ ಎಲ್ಲ ಖಾಲಿ ಆಗಿದ್ದಾಗ ನೀನು ಬಚ್ಚಿಕೊಂಡು ಮಾಡ್ತಿದ್ದ, ಇದು ಕೊಡ್ತಿದ್ದಲ್ಲ, ಅದನ್ನ ನೆಕ್ಸ್ಟ್ ಟೈಮ್ ಹೇಳುವಂತೆ, ಓಕೆನಾ?
ಹಾಂ.
ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ನಾನು ಕೇಳಿದ್ದೀನಲ್ಲ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅದಕ್ಕೆ ಆ ಕತೆನ ನಿಮಗೆ ನೆಕ್ಸ್ಟ್ ಟೈಮ್ ಕೇಳಿಸ್ತೀನಿ. ಅದಂತೂ ನಿಜ. ಓ, ಹಿಂಗೆ ಮಾಡಬೇಕಲ್ವಾ, ಸರಿ ಹೌದು ಅಂತ ನಾನು ಕಲ್ತ್ಕೊಂಡಿದ್ದೀನಿ ರೇಷನ್ ಬಗ್ಗೆಗೆ. ಅದನ್ನು ನಿಮಗೆ ನಾನು ಹೇಳಿಸ್ತೀನಿ. ಮತ್ತು ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ಆಶೀರ್ವಾದಕ್ಕೆ ಹಂಬಲಿಸುತ್ತಿರುವ ನಿಮ್ಮ ಪ್ರೀತಿಯ ಯೋಗಿತಾ ಗೀತಾ. ಇದು ನಮ್ಮ ಸೌಭಾಗ್ಯಮ್ಮ. Thank you so much.